Adhya newsನ ಸಮಸ್ತ ವೀಕ್ಷಕರಿಗೂ ಶುಭ ಸಂಜೆ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕು ಬಿಜೆಪಿ ಘಟಕದ ವತಿಯಿಂದ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಜೈಲುವಾಸವನ್ನು ಅನುಭವಿಸಿ ಆ, ನಂತರ ಬಿಡುಗಡೆಗೊಂಡಂತಹ ಚನ್ನಗಿರಿ ನಾಗರಿಕರನ್ನು ಕರೆದು ಚನ್ನಗಿರಿ ತಾಲೂಕು ಬಿಜೆಪಿ ಘಟಕದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಬಿಜೆಪಿ ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್ ನೆರವೇರಿಸಿದರು. ತಾಲೂಕು ಅಧ್ಯಕ್ಷರಾದಂತಹ ಕುಮಾರ್, ಹಾಗೇನೆ ನಗರ ಘಟಕ ಅಧ್ಯಕ್ಷ ಕುಬೇಂದ್ರೋಜಿರಾವ್, ಮಹಿಳಾ ಘಟಕದ ಅಧ್ಯಕ್ಷೆ ಶಶಿಕಲಾ, ಹಾಗೇನೆ ರೂಪಾ ವಿ ಶೇಟ್, ಹಾಗೇನೆ ಮ- ನಗರ ಘಟಕದ ಆ, ಯುವ ನಗರ ಘಟಕದ ಅಧ್ಯಕ್ಷ ಮಂಜು ಸೇರಿದಂತೆ ಪಿ ಲೋಹಿತ್ ಕುಮಾರ್ ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ರೀತಿಯಿಂದ ನಿರ್ಮಾಣವಾದಂತಹ ದೇಶವನ್ನ ಈಗಿನ ಜನತೆಗೆ ತಿಳಿಸಬೇಕಾದಂತಹ ಸಮಯದಲ್ಲಿ ನಾವಿದ್ದೇವೆ. ಇಂತಹ ಸ್ಥಿತಿ ನಿರ್ಮಾಣಗೊಳ್ಳದೆ ನೀವು ನಾವು ಎಲ್ಲರೂ ಹೋರಾಟ ಮಾಡ್ತಾ ಈ ದೇಶದ ಸಂವಿಧಾನ ರಕ್ಷಣೆಗೆ ಹೋರಾಟ ಮಾಡುವಂತಹ ಸ್ಥಿತಿಯನ್ನು ನಾವು ನಿರ್ಮಾಣ ಮಾಡ್ಕೊಳ್ಬೇಕು ಅಂತ ಹೇಳಿ ನಾಲ್ಕು ಮಾತನ್ನು.
ಇಂದಿನ ಕರಾಳ ಸ್ಥಿತಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟ ನಮ್ಮ ಮಾಮಲಣ್ಣವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಗೋ ಆಲೇಶಣ್ಣವರು ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು.
ಗೊತ್ತಿಲ್ಲ ನಿಮಗೆ. ಐವತ್ತು ವರ್ಷಗಳ ಹಿಂದೆ ಹನ್ನೆರಡು ಆರು ಸಾವಿರದ ಒಂಬೈನೂರ ಎಪ್ಪತ್ತೈದು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಲೋಕಸಭಾ ಚುನಾವಣೆಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ರಾಯ್ಬರೇಲಿ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದಂಥ ಗೆಲುವು ಬಹಳ ಮಾಲ್ ಪ್ರಾಕ್ಟೀಸ್ ಮಾಡಿ, ಅಂದರೆ ಅವರು ಚುನಾವಣೆಯನ್ನು ಅಕ್ರಮಗೊಳಿಸಿ ಅಕ್ರಮದಿಂದ ಚುನಾವಣೆಯನ್ನು ಗೆದ್ದಿದ್ದಾರೆ ಅಂಥೇಳಿ ಇಂದಿರಾ ಗಾಂಧಿಯವರ ಎದುರಾಳಿ ರಾಜನಾರಾಯಣರವರು ಅವರು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಅವರ ವಿರುದ್ಧ ಲೋಕಸಭೆ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು ಅಂತ ಹೇಳಿ ಹಾಕಿದ್ರು. ಹನ್ನೆರಡು ಆರು ಎಪ್ಪತ್ತ ಐದರಂದು ನಾಲ್ಕು ವರ್ಷಗಳ ದೀರ್ಘ ಹೋರಾಟದ ನಂತರ ಶಾಂತಿಭೂಷಣ್ ಅಂತ ವಕೀಲರಾಗಿದ್ದರು. ಶಾಂತಿಭೂಷಣ್ ರವರು ಆ ಆ ಕೋರ್ಟಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಹನ್ನೆರಡನೇ ತಾರೀಕು ಹನ್ನೊಂದು ಬೆಳಿಗ್ಗೆ ರಾತ್ರಿ ಅಲ್ಲ ಹನ್ನೆರಡು ಬೆಳಕರಿಯ ತನಕನು ಶ್ರೀಮತಿ ಇಂದಿರಾ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷದವರಿಗೆ ನಿದ್ದೆ ಇರಲಿಲ್ಲ, ಏನ್ ಬರುತ್ತೆ ಅಂತ. ಬಂತು ಹನ್ನೆರಡನೇ ತಾರೀಕು ಹತ್ತುವರೆ ಗಂಟೆಗೆ ಇಂದಿರಾ ಗಾಂಧಿಯವರು ಚುನಾವಣೆಗೆ ಸ್ಪರ್ಧಿಸಲು ಅವರ ಆಯ್ಕೆ, ಲೋಕಸಭಾ ಆಯ್ಕೆ ಅನೂರ್ಜಿತಗೊಳಿಸಲಾಗಿದೆ, ಅವರು ಆರು ವರ್ಷಗಳ ಕಾಲ ಚುನಾವಣೆಗೆ ಸ್ಪರ್ಧೆ ಮಾಡುವ ಹಾಗಿಲ್ಲ ಅಂತೇಳಿ ಅವರಿಗೆ ಇಪ್ಪತ್ತು ದಿವಸಗಳ ಸಮಯವನ್ನು ಕೊಟ್ಟಿದ್ರು ಸುಪ್ರೀಂ ಕೋರ್ಟಿಗೆ ಹೋಗ್ಲಿಕ್ಕೆ.
ಆ ಸಮಯದಲ್ಲಿ ಅವರ ಮಗ ಸಂಜಯ್ ಗಾಂಧಿ, ಅವರ ಸುತ್ತ ಇದ್ದಂಥ ಚೇಲಾಗಳು ಎಲ್ಲರೂ ಸೇರಿ ಆರು ವರ್ಷ ನಿಲ್ಲಾಗಿಲ್ಲ, ಮತ್ತೆ ಚುನಾವಣೆಯಲ್ಲಿ ಬರಂಗಿಲ್ಲ ಅಂತೇಳಿ ದಿಗ್ಭ್ರಾಂತರಾಗಿ ಒಂದು ಸಂಚನ್ನ ರೂಪಿಸಿದ್ರು. ಅದೇ ತುರ್ತು ಪರಿಸ್ಥಿತಿ. ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಆ ಸಂದರ್ಭದಲ್ಲಿ ಸಂವಿಧಾನಬದ್ಧವಾಗಿ ಮಾಡಬೇಕಾಗಿತ್ತು. ಹೊರಗಡೆಯಿಂದ ನಮಗೇನಾದ್ರು ಅಕ್ರಮವಾದ್ರೆ ಆ ಸಂದರ್ಭದಲ್ಲಿ ದೇಶದ ಪರಿಸ್ಥಿತಿ ನೋಡಿ ತುರ್ತು ಪರಿಸ್ಥಿತಿನ ಹಿಂದೆ ಎರಡು ಬಾರಿ ಘೋಷಣೆ ಆಗಿತ್ತು, ಅರವತ್ತೆರಡು ಎಪ್ಪತ್ತೊಂದರಲ್ಲಿ, ಅದೇ ಅರವತ್ತೇಳರಲ್ಲಿ. ಈಗ ಇಂದಿರಾ ಗಾಂಧಿಯವರು ಕ್ಯಾಬಿನೆಟ್ ಡಿಸಿಷನ್ ಸಹ ತಗೊಳ್ಳಿಲ್ಲ. ಸಂಜಯ್ ಗಾಂಧಿ ಇನ್ನೂ ಇದ್ರೆ ಅವ್ರ ಮುಖಂಡರುಗಳು ಸೇರ್ಕೊಂಡು ಮಹಮ್ಮದ್ ಅಲಿ, ಫಕ್ರುದ್ದೀನ್ ಅಲಿ ಅಹಮದ್ ಅವರು ಅವತ್ತಿನ ರಾಷ್ಟ್ರಪತಿಗಳಾಗಿದ್ದರು. ಕ್ಯಾಬಿನೆಟ್ ಡಿಸಿಷನ್ ತಗೊಳ್ಳುವಾಗೆ ಅವರು ಚುನಾ ಲೋಕಸಭೆಯಲ್ಲಿ ಕ್ಯಾಬಿನೆಟ್ ಡಿಸಿಷನ್ ತಗೊಳ್ಳೇ ಇಲ್ಲ. ಫಕ್ರುದ್ದೀನ್ ಅಲಿ ಅಹಮದ್ ಅವರಿಗೆ ಕ್ಯಾಬಿನೆಟ್ ನಿರ್ಣಯ ಅಂತ ಹೇಳಿ ಕಳಿಸಿದ್ರು. ಅವರು ಇಪ್ಪತ್ತೈದನೇ ತಾರೀಕಿನ ದಿವಸ ಅಂದ್ರೆ
ಅದಕ್ಕೆ ಇವತ್ತು ವಿಶೇಷವಾಗಿ ನಮ್ಗೆ ಆಲೇಶಣ್ಣ ಭಾಳ ಪ್ರೀತಿ ಪಾತ್ರರು. ಇಷ್ಟು ಎಮರ್ಜೆನ್ಸಿಗೆ ನಮ್ಮ ಮಾಬುಲಣ್ಣರು ಹೇಳಿದರು, ಇವತ್ತಿನ ವಿಷಯ ಹೇಳಿದರು. ಬಟ್ ಇಷ್ಟು ವಿಷಯ ನನಗೆ ಗೊತ್ತಿರಲಿಲ್ಲ. ಇಷ್ಟು ಆತ್ಮೀಯರಾಗಿದ್ದರು ಕೂಡ ಅತ್ಯಂತ ಗೌರವ ಬರೋ ರೀತಿಯಲ್ಲಿ ನಮಗೆಲ್ಲರಿಗೂ ಇವತ್ತಿನ ಪೀಳಿಗೆಗೆ ಅವ್ರು ಪಟ್ಟಂಥ ಕಷ್ಟಗಳು, ಅದು ಕಷ್ಟ ಅನ್ನೋದಕ್ಕಿಂತ ದೇಶಭಕ್ತಿ, ಏನಾದರೂ ಒಂದು ನಿರಂಕುಶವಾದಿಗಳ ವಿರುದ್ಧವಾಗಿ ಪುಟಿದು ನಿಂತು ಪ್ರಜಾಪ್ರಭುತ್ವಕ್ಕೆ ಅಣಿಯಾಗಿ ಪ್ರಜಾಪ್ರಭುತ್ವವನ್ನು ಮರುಸ್ಥಾಪನೆ ಮಾಡಲು ಅವರೆಲ್ಲ ಅವರೇನವ್ರು ವೈಯಕ್ತಿಕವಾಗಿ ಹೋರಾಟ ಮಾಡಿಲ್ಲ, ಪ್ರಜಾಪ್ರಭುತ್ವವನ್ನು ಮರುಸ್ಥಾಪನೆಗೆ ಹೋರಾಟ ಮಾಡಿದ್ದಾರೆ. ಎಲ್ಲರೂ ದೊಡ್ಡವರು ಸಣ್ಣವರು ಎಲ್ಲರೂ ಮನುಷ್ಯರೇ. ಆದರೆ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಅವತ್ತಿನ ಕಾಂಗ್ರೆಸ್ ವಿರೋಧಿ ಮನಸ್ಥಿತಿಗಳೇನಿದಾವೆ, ಸಂಘಟನೆ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಕ್ರಿಯವಾಗಿ ಧುಮುಕಿತ್ತು. ಆದ್ರೆ ಎಷ್ಟು ಜನಕ್ಕೆ ನಿಮ್ಮಂತ ಯಾರೋ ವಿದ್ಯಾವಂತರಿಗೆ ಟೌನ್ನಾಗಿರೋರಿಗೆ ಗೊತ್ತಿತ್ತು ಆರ್ ಎಸ್ ಎಸ್ ಅಂದ್ರೆ ಏನು ಅಂತ ತೊಂಬತ್ತೈದು ಪರ್ಸೆಂಟ್ ಜನಕ್ಕೆ ಗೊತ್ತಿರಲಿಲ್ಲ. ಹೌದೇನ್ರಿ ನಾಗಣ್ಣ? ನಾವು ನೀವು ಕಾಂಗ್ರೆಸ್ನಾಗಿದ್ವಿ ಅಲ್ಲ, ಆರ್ ಎಸ್ ಎಸ್ ಅಂದ್ರೆ ಗೊತ್ತಿರಲಿಲ್ಲ. ಆದ್ರೆ ಕಾಂಗ್ರೆಸ್ ವಿರೋಧಿ ಮನಸ್ಥಿತಿಗಳು ಮತ್ತೆ ಅನಿವಾರ್ಯವಾಗಿ ಇಂದಿರಾ ಗಾಂಧಿ ವಿರೋಧಿಯಾಗಿ ಕಾಂಗ್ರೆಸ್ನಲ್ಲಿದ್ರೂ ಕೂಡ ಆ ಒಂದು ನಿರಂಕುಶವಾದದ ವಿರುದ್ಧವಾಗಿರ್ತಕ್ಕಂಥವ್ರು ಈ ಎಮರ್ಜೆನ್ಸಿ ಹೋರಾಟವನ್ನ ಮಾಡಿದ್ದಾರೆ. ನನಗೆ ಈ ದೇಶದ ರಾಜಕಾರಣ ಗೊತ್ತಿರೋ ಹಾಗೆ, ನಾನು ಗಮನಿಸಿರೋ ಹಾಗೆ, ಆ ಎಮರ್ಜೆನ್ಸಿಯಲ್ಲಿ ಏನು ಜೈಲುವಾಸ ಅನುಭವಿಸಿ ಪ್ರಜಾಪ್ರಭುತ್ವದ ಪರವಾಗಿ ಹೋರಾಟ ಮಾಡಿದ್ರು, ಅವರೇ ಮುಂದಿನ ದಿನಗಳಲ್ಲಿ ಹೆಚ್ಚು ಅಧಿಕಾರವನ್ನ ಮಾಡಿದ್ರು. ಹೌದಾ ಚಿನ್ನಸ್ವಾಮಿ ಅವರೇ? ಎಲ್ಲರೂ ವಾಜಪೇಯಿ ಅವರಿಂದ ಹಿಡಿದು ಎಲ್ಲ ನಾಯಕರು ಕೂಡ, ರಾಮಕೃಷ್ಣ ಹೆಗಡೆ, ಜೆ ಎಚ್ ಪಟೇಲ್ರಿಂದ ಹಿಡಿದು ದೇವೇಗೌಡರಿಂದ ಹಿಡಿದು ನಮ್ಮ ರಾಜ್ಯದಲ್ಲಿ ಅಲ್ವಾ, ರಾಜನಾರಾಯಣ್ ಅವ್ರು ಹೇಳ್ದಂಗೆ ಹಿಡಿದು ಆದ್ರೆ ಒಂದು ವಿಚಾರ, ನಮ್ಮ ದೇಶದಲ್ಲಿ ಇದು ಒಂದೇ ದಿವಸಕ್ಕೆ ಬಹಳ ಬದಲಾವಣೆಗಳಾಗಲ್ಲ. ಈಗ ನಮ್ಮ ಸಂಸ್ಕೃತಿ ಸಂಸ್ಕಾರ ನೂರಾರು ವರ್ಷಗಳು ತಗೊಂಡಿದ್ದಾವೆ ಒಂದು ಬದಲಾವಣೆ ಪರ್ವ ಬರೋದಕ್ಕೆ. ಈಗ ನಮಗೆ ಈ ಗ್ಯಾಟ್ ಒಪ್ಪಂದ ಆದ್ಮೇಲೆ, ಆರ್ಥಿಕ ಉದಾರೀಕರಣ ಆದ್ಮೇಲೆ ನಾವು ವಿಶ್ವಕ್ಕೆ ಕಣ್ ತೆರೆದು ನೋಡ್ತಾ ಇದ್ವಿ. ಮೊದಲು ತಪ್ಪೇನಿಲ್ಲ, ಒಳ್ಳೆ ಸಂತೋಷವಾಗಿದ್ವಿ, ನಮಗೆ ಬೇಕಾಗಿರೋ ಬೆಳೆ ಬೆಳ್ಕೊಳ್ತಾ ಇದ್ವಿ, ಆ, ಕುಟುಂಬ ವ್ಯವಸ್ಥೆ ಚೆನ್ನಾಗಿತ್ತು, ಭಾವನೆಗಳು ಪ್ರೀತಿ ಬಾಂಧವ್ಯ ಚೆನ್ನಾಗಿದ್ವು. ಈಗ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ನಮಗೆ ಭಾವನೆಗಳಿಂದ ಮೌಲ್ಯಗಳನ್ನ ಮರೆತು ಬದುಕು ಬದುಕನ್ನ ಸಾಗಿಸ್ತಾ ಇದೀವಿ ಅಂತ ನನ್ನ ಭಾವನೆ. ಯಾರಿಗೂ ಯಾರ ಬಗ್ಗೆನೂ ಅಭಿಮಾನ, ಪ್ರೀತಿ, ಒಳ್ಳೇದು ಕೆಟ್ಟದು ಅಂತ ಯೋಚನೆ ಮಾಡೋ ಪರಿಸ್ಥಿತಿನೇ ಇಲ್ಲ. ಅವತ್ತೆ ಹಂಗೆ ಎಮರ್ಜೆನ್ಸಿ ಬಂತು, ನಿರಂಕುಶವಾದಿ ಕೈಗೆ ಸಿಕ್ಕು, ಇಂದಿರಾ ಗಾಂಧಿ ಕೈಗೆ ಸಿಕ್ಕು. ಇವತ್ತು ನಮ್ಮ ದೇಶದಲ್ಲಿ ನಮ್ಮನ್ನ ಮತ್ತೆ ಪರಕೀಯರು ಬಂದು ಆಡಳಿತ ಮಾಡೋ ಪರಿಸ್ಥಿತಿ ಬರ್ತಾ ಇದೆ ಖಚಿತವಾಗ್ಲು. ಯಾಕೆಂದ್ರೆ ನಮ್ಗೆ ಯಾರಿಗೂ ದೇಶಾಭಿಮಾನ ಬರ್ತಾ ಇಲ್ಲ, ನಾವೆಲ್ಲರೂ ಒಂದು ಅನ್ನೋ ಭಾವನೆ ಬರ್ತಾ ಇಲ್ಲ, ನಾವೆಲ್ಲ ಸ್ವಾರ್ಥದ ಕೂಪುಗಳಾಗಿದ್ದೀವಿ. ಇನ್ನೊಬ್ಬರು ಹಿತ ಬಯಸದೆ ಗೊತ್ತೇ ಇಲ್ಲ ಅನ್ನೋ ಮರ್ತೇ ಹೋಗಿದೆ ಏನೋ ಅನ್ನೋ ಪರಿಸ್ಥಿತಿಗೆ ಬಂದಿದ್ದೀವಿ. ನಮ್ಮ ಬೀದಿಯಲ್ಲಿ ಮೊದಲು ಯಾರು ಒಬ್ಬ ಸಣ್ಣ ಹುಡುಗ ಚೆನ್ನಾಗಿ ಓದ್ತಾ ಇದ್ದಾನೆ ಅಥವಾ ಮಳೆಯಲ್ಲಿ ತೊಯ್ತಾ ತೊಯ್ಕೊಂಡು ಹೋಗ್ತಾ ಇದ್ದಾನೆ ಅಂದ್ರೆ ಜನ ಅವನಿಗೆ ಕರೆದು ಒರೆಸಿ ಆ ಆರೈಕೆ ಮಾಡೋರು. ಚೆನ್ನಾಗಿ ಓದಿದ್ದಾನೆ ಅಂದ್ರೆ ಹೋಗಿ ಅವನಿಗೆ ಸನ್ಮಾನ ಮಾಡೋರು, ಓ, ಪ್ರೋತ್ಸಾಹ ಕೊಡೋರು. ಇವತ್ತು ಪಕ್ಕದ ಮನೆಯಲ್ಲಿ ಇಡೀ ರಾಜ್ಯಕ್ಕೆ ರ್ಯಾಂಕ್ ಬಂದಾನೆ ಅಂದ್ರೆ ನಮಗೆ ಅದ್ರ ಕಡೆ ಗಮನ ಕೊಟ್ಟು ಅದನ್ನ ತಿಳ್ಕೊಂಡು ಅದನ್ನ ನಮ್ಮ ಹುಡುಗ, ನಮ್ಮ ಪಕ್ಕದ ಮನೆ ಹುಡುಗ ಅದನ್ನ ಅನುಭವಿಸ ಖುಷಿ ಪಡ ಅಂತ ವ್ಯವಧಾನ ಇವತ್ತಿನ ಸಮಾಜದಲ್ಲಿ ಇಲ್ಲ. ಇದನ್ನ ನಾವೆಲ್ಲರೂ ನಾವೆಲ್ಲ ಅದು ಯಾವಾಗ ಬರ್ತದೆ ಅಂದ್ರೆ ಭಾವನೆಗಳಿಂದ ಮೌಲ್ಯಗಳಿಂದ ಸಮಾಜವನ್ನು ಕಟ್ಟಿದಾಗ ಮಾತ್ರ ಆ ಭಾವನೆ ಬರ್ತದೆ. ಅವತ್ತೇನು ಎಮರ್ಜೆನ್ಸಿಯ ಕರಾಳ ದಿನಗಳಲ್ಲಿ ಈ ದೇಶವನ್ನ ಹಾಳ್ಗೆಡವಲು ಹೊರಟು ಅದಕ್ಕೆ ವಿರುದ್ಧವಾಗಿ ನಿಂತಂತ ಎಲ್ಲ ಮಹನೀಯರಿಗೂ ನಾವು ನೀವು ಅವ್ರಿಗೆ ಸ್ಮರಣೆ ಮಾಡ್ತಾ ಮುಂದಿನ ದಿನಗಳಲ್ಲಿ ಇದು ನಾವೆಲ್ಲ ಈಗ ಸಭೆ ಮಾಡೋದು, ಭಾಷಣ ಮಾಡೋದು, ಏ ಮಲ್ಲಿಕಣ್ಣ ಏನೋ ವಿಚಾರಗಳು ಮಾತಾಡಿದ ಅಥವಾ ಇನ್ಯಾರೋ ನಮ್ಮ ಗೌ ಆಲೇಶಣ್ಣ ಮಾತಾಡಿದ್ರು, ಬಾಬುಲ್ರಾವ್ ಮಾತಾಡಿದ್ರು ಅಂತಲ್ಲ, ಮುಂದಿನ ಪೀಳಿಗೆ ಜನ ಸಮಾಜದಲ್ಲಿ ನಾವು ಇಂಥ ಮೌಲ್ಯಗಳನ್ನ ತಿಳ್ಕೊಂಡು ಬಾಳ್ವೆ ನಡೆಸಿದಾಗ ಮಾತ್ರ ಸದೃಢವಾದ ಸಮಾಜ ನಮಗೂ ಒಳ್ಳೇದಾಗ್ತದೆ, ನಮ್ಮ ಮುಂದಿನ ಪೀಳಿಗೆಗೂ ಒಳ್ಳೇದಾಗ್ತದೆ, ನಮ್ಮ ಸುತ್ತಲೂ ಇರೋ ಸಮಾಜಕ್ಕೂ ಒಳ್ಳೇದಾಗ್ತದೆ. ಇಂಥ ವಿಚಾರಗಳನ್ನ ಸಮಾಜದಲ್ಲಿ ಬಿತ್ತನ ಅಂತ ಹೇಳ್ತಾ.